ಕಳಕಳಿಯಿಂದ ವಿನಂತಿಸಿಕೊಳ್ಳುವುದೇನೆಂದರೆ, ಒಂದು ಹೈದರಾಬಾದ್ ಕರ್ನಾಟಕದಲ್ಲಿ ಸಿಂಧನೂರು ವಿಧಾನಸಭಾ ಕ್ಷೇತ್ರ ಶ್ರೀಮಂತ ತಾಲೂಕು ಅನ್ನೋದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಪ್ರಮುಖವಾಗಿ ಶಿಕ್ಷಣ ರಂಗ ಬಹಳ ಉನ್ನತ ಮಟ್ಟಕ್ಕೆ ಕಾಲೇಜ್ ಸಂಸ್ಥೆಗಳು, ಖಾಸಗಿ ಇರ್ಬೋದು, ಅನುದಾನಿತ ಸಂಸ್ಥೆಗಳಿರ್ಬೋದು, ಪ್ರಮುಖ ಉನ್ನತ ಮಟ್ಟ ಬೆಳೆದಂಥ ವಿಚಾರ ನಿಮಗೆ ಗೊತ್ತಿರ್ಬೋದು. ಎರಡು ಮೂರು ದಿನದಿಂದನೂ ನಿಮ್ಮ ಮಾಧ್ಯಮದಲ್ಲಿನೇ ಒಂದು ಚರ್ಚೆ ನಡೆದಿದೆ. ಎಲ್ಲ ವಿದ್ಯಾರ್ಥಿಗಳನ್ನ, ಟೆಂತ್ ಪಾಸ್ ಆದ ವಿದ್ಯಾರ್ಥಿಗಳನ್ನ ಕಾಲೇಜಿಗೆ ಆಹ್ವಾನ ಯಾವುದೋ ಒಂದು ರೀತಿಯಿಂದ ಆಹ್ವಾನ ಮಾಡಿಕೊಳ್ತಕ್ಕ ಮಾಡಿಕೊಳ್ತಕ್ಕಂಥ ವಿಷಯನೂ ಚರ್ಚೆ ನಡೆದಿದೆ. ಇದು ನಾನು ಜನವರಿ ತಿಂಗಳಿಂದ ಇಲ್ಲಿ ಹೆಚ್ಚುವರಿ ಶುಲ್ಕ ಮತ್ತು ಡೊನೇಷನ್ ಯಾವುದೇ ರೀತಿಯಾಗಿ ಕಾನೂನು ರೀತಿಯಿಂದ ಸರ್ಕಾರ ಆಗಲಿ, ಇಲಾಖೆ, ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಆಗಲಿ ನಿಗದಿಪಡಿಸಿದಂಥ ಶುಲ್ಕದ ಮಾತ್ರ ತಗೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನ ನಾನು ಜನವರಿಲಿನೇ ಮಾನ್ಯ ಉಪನಿರ್ದೇಶಕರು ಡಿ ಡಿ ಪಿ ರಾಯಚೂರು ಅವರಿಗೆ ನಾನು ವಿನಂತಿ ಮಾಡಿಕೊಂಡಿದ್ದೀನಿ. ಸೂಕ್ತ ದಾಖಲಾತಿ ಕೊಡ್ರಿ ಮತ್ತು ಎಲ್ಲ ಖಾಸಗಿ ಮತ್ತು ಅನುದಾನಿತ ಸರ್ಕಾರಿ ಕಾಲೇಜ್ ಇರ್ಬೋದು, ಎಲ್ಲ ಕಾಲೇಜುಗಳಿಗೆ ಪ್ರಾಂಶುಪಾಲರಿಗೆ ಲಿಖಿತ ಆದೇಶ ಮಾಡ್ರಿ. ಸರ್ಕಾರ ನಿಗದಿಪಡಿಸಿದಂಥ ಶುಲ್ಕವನ್ನು ಬಿಟ್ಟು ಯಾರು ಪಡೆಯುವಂತಿಲ್ಲ. ಒಂದು ವೇಳೆ ಆಕಸ್ಮಿಕ ಖುಷಿಯಿಂದನೂ ಡೆವಲಪ್ಮೆಂಟ್ಗೆ ಅಂತ ಕೊಡ್ತಾರೆ, ಅದರಲ್ಲಿ ನಮ್ದು ಏನು ತಕರಾರಿಲ್ಲ, ಅವರವರ ಖುಷಿ. ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ಸಮುದಾಯದಲ್ಲಿನೂ ಬಡವರು ಇರ್ತಕ್ಕಂಥ ಏರಿಯಾಗಳನ್ನು ಇರ್ತವ, ಅದರಲ್ಲಿ ನಮ್ಮ ತಾಲೂಕು ಒಂದು ಕೂಡ. ಆಮೇಲೆ ಪ್ರಮುಖವಾಗಿ ಬರಗಾಲ ಬಂತಂದ್ರೆ ಎಲ್ಲ ದೃಷ್ಟಿಯಿಂದ ನಮ್ಮ ಪ್ರಮುಖ ಇರುತ್ತೆ. ಅಂಥದ್ರಲ್ಲಿ ಒಂದು ಕಾಲೇಜಿನ ನನಗೆ ಗೊತ್ತಂತ ವಿಷಯಗಳು ಮೊನ್ನೆ ಡಿ ಡಿ ಪಿ ಅವರು ಮೊನ್ನೆ ಒಂದು ಪತ್ರಿಕೆಗೆ ಕೊಟ್ಟಿದ್ದಾರೆ. ಏನಂತ, ನಾನು ಸೋಮವಾರ ದಿವಸ ಬಂದು ಕ್ರಮ ಕೈಗೊಳ್ತೀನಿ ಅಂತ. ಅಂದ್ರೆ ಒಂದು ಖಾಸಗಿ ಸಂಸ್ಥೆ ಡೊನೇಷನ್ ಇರಲಿ, ಹೆಚ್ಚುವರಿ ಶುಲ್ಕ ಪಡೆದಿರ್ಲಿ, ಯಾರಾದ್ರೂ ದೂರು ಕೊಟ್ರೆ ಅಥವಾ ಮಾಧ್ಯಮದವರು ಪ್ರಶ್ನೆ ಮಾಡಿದ್ರೆ ಮಾತ್ರ ಅವ್ರದ್ದು ಅವ್ರು ಇರೋದು ಯಾಕೆ? ನನಗೆ ಮೌಖಿಕವಾಗಿ ಹೇಳ್ತಾರೆ, ನಾನು ಯಾವುದೇ ರೀತಿಯಿಂದ ನಾನು ಸಂಸ್ಥೆಗೆ, ಆ, ಖಾಸಗಿ ಸಂಸ್ಥೆಗಳಿಗೆ ಅಥವಾ ಹೆಚ್ಚುವರಿ ಡೊನೇಷನ್ ಪಡಲಿ, ಶುಲ್ಕ ಪಡಲಿ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಅದನ್ನ ನನಗೆ ಲಿಖಿತ ಕೊಡ್ರಿ ನೀವು. ನಾನು ಲಿಖಿತವಾಗಿ ಕೊಟ್ಟಿದ್ದೀನಲ್ಲ ದೂರನ್ನ, ನಾನು ದೂರ ಕೊಟ್ಟಿಲ್ಲ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಸರ್ಕಾರ ಸುತ್ತೋಲೆ ಏನಿದೆ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಸಾಲಿಂದ ಕೊಡ್ರಿ. ಆಮೇಲೆ ಕೆಲವೊಂದು ಪ್ರಾಚಾರ್ಯರಿಗೂ ಗಮನಕ್ಕಿದೆ, ನಾನು ಯಾವ ಪ್ರಶ್ನೆಗಳನ್ನು ಕೇಳಿದ್ದೀನಿ, ಯಾವ ದಾಖಲಾತಿಯನ್ನು ಕೇಳಿದ್ದೀನಿ, ನಾನು ಇಲ್ಲಿ ಕೊಟ್ಟಿಲ್ಲ ನಿಮಗೆ. ಅದನ್ನ ಮಾನ್ಯ ಡಿ ಡಿ ಪಿ ಅವರಿಗೆ ನೀವೇ ಕೇಳ್ಬೋದು. ಕೆಲವೊಂದು ನನಗೆ ತಿಳಿದು ಬಂದಿದೆ ಏನಂತಂದ್ರೆ, ಎಲ್ಲಾ ಕಾಲೇಜಿನಲ್ಲಿ ಒಂದು ಗ್ರೂಪ್ ಇರುತ್ತೆ. ಈಗ ನಾವು ಯಾವ ರೀತಿ ಗ್ರೂಪ್ ಮಾಡ್ತೀವಿ ಆ ಥರ ಗ್ರೂಪಿಗೆ ನಾನು ಕೊಟ್ಟಂತ ದೂರನ್ನ ಅವರು ವಾಟ್ಸಪ್ ಮುಖಾಂತರ ಕಳಿಸಿದ್ದಾರೆ. ಅದು ಪ್ರಾಚಾರ್ಯರಿಗೆ ಗೊತ್ತಿರುತ್ತೆ, ಆಡಳಿತ ಮಂಡಳಿಗೆ ಗೊತ್ತಿರುತ್ತೆ, ಕೆಲವೊಬ್ಬರು ಸಹೋದ್ಯೋಗಿಗಳು ನಿಮ್ಮ ಮಾಧ್ಯಮದವರಿಗೂ ಗೊತ್ತಾಗಿರ್ಬೋದು. ಏನಂತ ಕೊಡ್ತಾರೆ ಅಂದ್ರೆ ಡಿ ಡಿ ಪಿ ಅವರು ನನಗೆ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಮೌಖಿಕವಾಗಿ ಹೇಳ್ತಾರೆ ಹೊರತು ಲಿಖಿತವಾಗಿ ಕೊಡೋಕಿಲ್ಲ ಒಂದು. ಆಮೇಲೆ ಸರ್ಕಾರ ಆಕ್ಟ್ ಪ್ರಕಾರ ಈಗ ನೀವೇ.